ಯಶಸ್ಸು ಎಂಬುದು ಒಂದೇ ದಿನದಲ್ಲಿ ಸಿಗುವ ಸಿಹಿಬುತ್ತಿಯಲ್ಲ. ಸಾಧಿಸುವ ಛಲ, ಒಂದಿಷ್ಟು ಕೌಟುಂಬಿಕ ಬಲ, ಸತತ ಅಧ್ಯಯನ ಮಾತ್ರ ಯಶಸ್ಸಿನ ಶಿಖರವನ್ನು ತಲುಪಿಸಬಲ್ಲದು. ಇಂತಹ ಸಾಧನೆಯ ಫಲ ಸಿಹಿಯಾಗಿದ್ದರೂ ಸಾಗುವ ಹಾದಿ ಮಾತ್ರ ಕಹಿ ಕಷ್ಟಗಳಿಂದಲೇ ಕೂಡಿರುತ್ತದೆ. ಚಿಕ್ಕ ವಯಸ್ಸಿನಲ್ಲಿಯೇ ಅಂತಹದ್ದೊಂದು ಸಾಧನೆಯ ಶಿಖರವೇರಿದ ಸಾಧಕರೊಬ್ಬರನ್ನು ನಿಮ್ಮೆಲ್ಲರಿಗೂ ಪರಿಚಯಿಸಲೇಬೇಕು. ಅವರು ಸುಬ್ರಹ್ಮಣ್ಯ ಭಟ್ ಶಾನೇಪಾಲ್. ನಮ್ಮ ಉತ್ತರ ಕನ್ನಡ ಜಿಲ್ಲೆಯ ಯಲ್ಲಾಪುರ ತಾಲೂಕಿನ ಇಡಗುಂದಿಯವರು. ಬಾಲ್ಯದಿಂದಲೇ ಹಲವು ವಿಷಯಗಳ ಬಗ್ಗೆ ಆಸಕ್ತಿ ಹೊಂದಿದ್ದ ಇವರಿಗೆ ಯೋಗಾಧ್ಯಯನದ ಆಸಕ್ತಿ ಮೂಡಿದ್ದು, ಅದರಿಂದಲೇ ಜೀವನ ರೂಪಿಸಿಕೊಂಡು ಯಶಸ್ಸು ಸಾಧಿಸಿದ ಹಾದಿಯೇನೂ ಸರಳವಾಗಿರಲಿಲ್ಲ.
ಎಲ್ರಿಗೂ ನಮಸ್ಕಾರ. ನಾನು ಸುಬ್ರಹ್ಮಣ್ಯ ಭಟ್ ಶಾನೇಪಾಲ್, ಇಡಗುಂದಿ ಗ್ರಾಮ, ಯಲ್ಲಾಪುರ ತಾಲೂಕು. ನಾಸ್ತಿ ಯೋಗಾತ್ ಪರಂಬಲಂ ಎನ್ನುವಂಥ ಒಂದು ಮಾತಿದೆ. ಯೋಗಕ್ಕಿಂತ ಅತ್ಯಂತ ಬಲಯುತವಾದಂಥದ್ದು ಯಾವುದೂ ಇಲ್ಲ ಅಂಥೇಳಿ. ಷಡ್ ದರ್ಶನಗಳು ಅಂತ ತೆಗೆದುಕೊಂಡಾಗ ಸಾಂಖ್ಯಯೋಗ, ಯೋಗ ದರ್ಶನ, ನ್ಯಾಯ ವೈಶೇಷಿಕ, ಪೂರ್ವ ಮೀಮಾಂಸ ಮತ್ತು ಉತ್ತರ ಮೀಮಾಂಸ ಎಂಬುದಾಗಿ. ಯೋಗ ದರ್ಶನಕ್ಕೆ ಅತ್ಯಂತ ಮಹತ್ವವಾದಂಥ ಸ್ಥಾನವನ್ನು ನಾವು ಕಾಣಬಹುದಾಗಿದೆ. ಜೂನ್ 21 ಹಲವಾರು ವರ್ಷದಿಂದ ಯೋಗ ದಿನ ಅಂಥೇಳಿ ಆಚರಣೆ ಮಾಡ್ತಾ ಇದ್ದೇವೆ. ನನ್ನಂತಹ ಹತ್ತು ಹಲವಾರು ನೂರಾರು ಸಾವಿರಾರು ಯೋಗ ತಜ್ಞರಿಗೆ ಅಥವಾ ಯೋಗ ಆಚಾರ್ಯರಿಗೆ ಯೋಗ ಎನ್ನುವಂಥದ್ದು ಕೇವಲ ಆರೋಗ್ಯ ಮಾತ್ರ ಅಲ್ಲದೇ ವೆಲ್ತ್, ಸಂಪತ್ತಾಗಿಯೂ ಕೂಡ ಪರಿಣಮಿಸಿದೆ. ಯೋಗದಲ್ಲಿ ಮಾತ್ರ ಹೆಲ್ತ್, ಅದೇ ರೀತಿಯಲ್ಲಿ ವೆಲ್ತ್ ಎರಡೂ ಕೂಡ ಇದೆ ಅಂತ ಎದೆಮುಟ್ಟಿ ಹೇಳ್ಕೊಳ್ಳಬಹುದಾದಂತಹ ಸಂಗತಿ. ನನ್ನ ಯೋಗ ಸಾಧನೆ ಎನ್ನುವುದಕ್ಕಿಂತ ಯೋಗದ ಬದುಕಿನ ನಡೆಯನ್ನು ಒಮ್ಮೆ ವಿಮರ್ಶಿಸಿಕೊಳ್ಳುವುದಾದರೆ, ಪ್ರಾಥಮಿಕ ಶಿಕ್ಷಣವನ್ನು ನಮ್ಮೂರಿನ ಹಿರಿಯ ಪ್ರಾಥಮಿಕ ಶಾಲೆ ಇಡಗುಂದಿಯಲ್ಲಿ ಸಂಪೂರ್ಣ ಮಾಡಿ, ಅದೇ ರೀತಿ ಅಲ್ಲೇ ಇರುವಂಥ ವಿಶ್ವದರ್ಶನ ಎಜುಕೇಷನ್ ಟ್ರಸ್ಟಲ್ಲಿ ಹೈಸ್ಕೂಲ್ ಶಿಕ್ಷಣವನ್ನು ಸಂಪೂರ್ಣ ಮಾಡಿ, ವಿಜ್ಞಾನವನ್ನು PU ಲೆವೆಲಲ್ಲಿ ತೆಗೆದುಕೊಂಡಂಥ ನಾನು ಅದರಲ್ಲಿ ಹೆಚ್ಚಿನದಾದಂತಹ ಉತ್ತೀರ್ಣತೆಯನ್ನು ಪಡೆಯಲು ಅಸಾಧ್ಯವಾದ ಕಾರಣ ಸಂಸ್ಕೃತದೆಡೆಗೆ ಹೆಚ್ಚನ್ನು ಒಲವನ್ನು ತೋರಿಸಿ ಗೋಕರ್ಣದಲ್ಲಿ ಭದ್ರಕಾಳಿ ಕಾಲೇಜಿನಲ್ಲಿ ಕಲೆಯ ವಿಭಾಗವನ್ನು ಆಯ್ದುಕೊಂಡು ಜೊತೆ ಜೊತೆಗೆ ಸಂಸ್ಕೃತದಲ್ಲಿ ಸಾಹಿತ್ಯ ಇತ್ಯಾದಿಯನ್ನು ಓದಿಕೊಂಡು ಬಂದೆ. ತದನಂತರ ನನ್ನ ಶಿಕ್ಷಣ ಮುಂದುವರೆದಿದ್ದು ಮೈಸೂರಿನಲ್ಲಿ. ಕೃಷ್ಣ ಯಜುರ್ವೇದವನ್ನು ಅಧ್ಯಯನ ಮಾಡ್ತಾ ಸಂಜೆ ಕಾಲೇಜಿನಲ್ಲಿ ಸಂಸ್ಕೃತವನ್ನು ಮುಖ್ಯ ವಿಷಯವಾಗಿ ತೆಗೆದುಕೊಂಡು ಅದರಲ್ಲಿ ಕೊನೆಯ ವರ್ಷದಲ್ಲಿ ಚಿನ್ನದ ಪದಕವನ್ನು ಪಡೆಯೋಕ್ಕೆ ಸಾಧ್ಯ ಆಯಿತು. ಈ ಒಂದು ಡಿಗ್ರಿಯವರೆಗೂ ಕೂಡ ಯೋಗದ ಬಗ್ಗೆ ಏನೋ ಜ್ಞಾನ ಇಲ್ಲದೆ ಇರುವಂತಹ ಸ್ಥಿತಿ. ಯಾಕೆಂದರೆ ಇವತ್ತಿಗೂ ಕೂಡ ಎಷ್ಟೋ ಯೂನಿವರ್ಸಿಟಿಗಳಲ್ಲಿ ಅಥವಾ ಎಷ್ಟೋ ಕಡೆ ಯೋಗವನ್ನು ಒಂದು ಶಾಸ್ತ್ರವಾಗಿ ಅಧ್ಯಯನ ಮಾಡುವಂತಹ ಪರಿಕ್ರಮ ಇಲ್ಲದೇ ಇರುವಂತಹ ಒಂದು ಅವಸ್ಥೆ ಅದಕ್ಕೆ ಕಾರಣ ಆಗಿರ್ಬೋದು. ತದನಂತರ ಜ್ಯೋತಿಷ್ಯದಲ್ಲೂ ಆಸಕ್ತಿ ಇದ್ದ ಕಾರಣದಿಂದ ಶೃಂಗೇರಿಯಲ್ಲಿ ಜ್ಯೋತಿಷ್ಯ ಆಚಾರ್ಯವನ್ನು ಮಾಡುವಂತಹ ಸಂದರ್ಭ ಪ್ರಾಯಶಃ 2009ರಿಂದ 2011ರವರೆಗೆ. ಆ ಜ್ಯೋತಿಷ್ಯ ಆಚಾರ್ಯವನ್ನು ಅಧ್ಯಯನ ಮಾಡುವಂತಹ ಸಂದರ್ಭದಲ್ಲಿ ಉತ್ತರಾಖಂಡದಿಂದ ಬಂದಂತಹ ನನ್ನ ಸ್ನೇಹಿತನೊಬ್ಬ ಯೋಗದ ಬಗ್ಗೆ ಆಸಕ್ತಿಯನ್ನು ನನ್ನಲ್ಲಿ ಮೂಡಿಸಲಿಕ್ಕೆ ಕಾರಣೀಕರ್ತರಾದರು. ಡಾಕ್ಟರ್ ಜಯಕೃಷ್ಣ ಅಂತೇಳಿ ಅವರ ಹೆಸರು. ಅವರೊಂದಿಗೆ ಸೇರಿ ಶೃಂಗೇರಿಯಲ್ಲಿರುವಂತಹ ಪರ್ವತದ ಮೇಲೆ ಇರುವಂತಹ ಈಶ್ವರ ದೇವಸ್ಥಾನದಲ್ಲಿ ಬೆಳಗ್ಗೆ 4:30-5 ಗಂಟೆ ಸಮಯದಲ್ಲಿ ಪ್ರತಿದಿನ ಅಲ್ಲಿ ಹೋಗಿ ಇಬ್ಬರೂ ಕೂಡ ಅಭ್ಯಾಸ ಮಾಡ್ತಾಯಿದ್ವಿ. ಆದರೆ ಶಾಸ್ತ್ರೀಯ ಜ್ಞಾನ ಎನ್ನುವಂಥದ್ದು ಇರಲಿಲ್ಲ. ಸರಿ, ಆಚಾರ್ಯವನ್ನು, ಜ್ಯೋತಿಷ್ಯ ಆಚಾರ್ಯವನ್ನು ಕಂಪ್ಲೀಟ್ ಮಾಡಿ ಆಯಿತು. ಮುಂದೇನು, ಯಾವ ವೃತ್ತಿಯನ್ನು ಆಯ್ದುಕೊಳ್ಳಬೇಕು ಅಥವಾ ಹೇಗೆ ಬದುಕಿನ ಸಾಗುವಿಕೆ ಅಂತ ಚಿಂತನೆಗೆ ಒಳಗಾದಾಗ ನನ್ನ ಕೈ ಹಿಡಿದಿದ್ದು ಯೋಗಶಾಸ್ತ್ರ. ನಮ್ಮ ಪ್ರಾಚಾರ್ಯರನ್ನೆಲ್ಲ ವಿಚಾರಿಸಿದಾಗ ಯೋಗವನ್ನು ಅಧ್ಯಯನ ಮಾಡಬೇಕು, ಉತ್ಕಟವಾದಂಥ ಇಚ್ಛೆ ನನ್ನಲ್ಲಿದೆ ಅಂತ ಕೇಳಿಕೊಂಡಾಗ ಮಂಗಳೂರಿನ ವಿಶ್ವವಿದ್ಯಾನಿಲಯದಲ್ಲಿ ಹಲವಾರು ವರ್ಷದಿಂದ ಯೋಗಾಧ್ಯಯನವನ್ನು ಮಾಡ್ತಾ ಬಂದಿದ್ದಾರೆ, ಆ ಒಂದು ಪಠ್ಯಕ್ರಮವಿದೆ ಅಲ್ಲಿ ಅಂತ ಹೇಳಿದರು. ಸರಿ, ಅಲ್ಲಿ ಹೋದಾಗ 2 ವರ್ಷದ ಒಂದು MSc course ಎಂಬುದಾಗಿ ತಿಳಿದುಕೊಂಡು ಆ MSc ಕೋರ್ಸಲ್ಲಿ ನನ್ನನ್ನು ತೊಡಗಿಸಿಕೊಂಡೆ.
ಅದಾದ ನಂತರ ಅಲ್ಲಿ ಯೂನಿವರ್ಸಿಟಿ ಲೆವೆಲಲ್ಲಿ ಯೋಗಶಾಸ್ತ್ರ ವಿಭಾಗದಲ್ಲಿ 3ನೇ ರ್ಯಾಂಕನ್ನು ಕೂಡ ಪಡೆದುಕೊಂಡ ಹಾಗೆ ಸಾಧ್ಯ ಆಯಿತು. ತದನಂತರ ಅಧ್ಯಯನವೇನೋ ಆಯಿತು, ಮುಂದೇನು, ಹೇಗೆ ವೃತ್ತಿಯನ್ನು ಪ್ರಾರಂಭಿಸುವುದು ಎಂಬುದರ ಬಗ್ಗೆ ಹೆಚ್ಚಿನ ಜಿಜ್ಞಾಸೆ ಇತ್ತು. ಅಥವಾ ಅದೊಂದು ಆ ಕಾಲದಲ್ಲಿ ತುಂಬ ಚಾಲೆಂಜಿಂಗ್ ಕೂಡ ಇತ್ತು. ಬೆಂಗಳೂರಿಗೆ ಹೋಗಿ ಆಯಿತು. ಅಲ್ಲಿ ಬೆಳಗ್ಗೆ ಸಾಯಂಕಾಲ ಮನೆ ಮನೆಗಳಿಗೆ ಹೋಗಿ ಫ್ರೀಲ್ಯಾನ್ಸ್ ಅಂತ ಏನು ಹೇಳ್ತೀವಿ ಆ ಥರದಲ್ಲಿ ಯೋಗವನ್ನು ಹೇಳ್ಕೊಡೋದು. ಮಧ್ಯ ಬಿಡುವಿನ ಸಮಯದಲ್ಲಿ PU ಕಾಲೇಜುಗಳಲ್ಲಿ ಸಂಸ್ಕೃತವನ್ನು ಹೇಳ್ಕೊಡೋದು, ಸಂಸ್ಕೃತ ಅಧ್ಯಾಪಕನಾದೆ. ಇವತ್ತಿನ ಒಂದು ಯುವ ಪೀಳಿಗೆಗೆ ನನ್ನ ಸಂದೇಶ ಅಂತಲೂ ಹೇಳ್ಬೋದು. ನೀವು 10 ಹಲವಾರು ವಿಷಯದಲ್ಲಿ ಡಿಗ್ರಿಯನ್ನು ಸಂಪಾದನೆ ಮಾಡಿದ್ರೆ ಈ ಥರ ಮಲ್ಟಿಪಲ್ ಅಪಾರ್ಚುನಿಟೀಸ್ ಏನಿರುತ್ತೆ ಅದನ್ನು ನೀವು ಆಯ್ದುಕೊಳ್ಳಿಕ್ಕೆ ಸಹಾಯವಾದೀತು. ಸಂಸ್ಕೃತ ಮತ್ತು ಯೋಗ ಎನ್ನುವುದಕ್ಕೆ ಒಂದು ಅವಿನಾಭಾವ ಸಂಬಂಧವೂ ಕೂಡ ಇದೆ. ಜ್ಯೋತಿಷ್ಯ ಇವೆಲ್ಲವನ್ನು ಮಾಡ್ತಾ ಹೋಗಿದ್ದರಿಂದ ಭವಿಷ್ಯ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಔನ್ನತ್ಯವನ್ನು ಪಡೆಯಲಿಕ್ಕೆ ಸಾಧ್ಯ ಆಯಿತು. ಹಾಗೆ ನಾರಾಯಣ PU ಕಾಲೇಜಿನಲ್ಲಿ ಸಂಸ್ಕೃತ ಲೆಕ್ಚರರ್ ಆಗಿದ್ದೆ. ಜೊತೆಗೆ ಯೋಗವನ್ನು ಹೇಳ್ಕೊಡುವಂಥ ಸಂದರ್ಭ, ಯಾರಿಗೋ ವೈಯಕ್ತಿಕವಾಗಿ ಯೋಗಾಭ್ಯಾಸವನ್ನು ಮಾಡ್ತಾ ಇರುವಂಥ ಸಂದರ್ಭ ಅವರು ಕೇಳಿದ್ರು ನನ್ನ ಹತ್ರ, ಸಿಂಗಾಪುರದಲ್ಲಿ ಈ ಥರ ಒಂದು ಸ್ಟುಡಿಯೋಗಳಿರುತ್ತೆ, ಯೋಗ ಸ್ಟುಡಿಯೋ ಅಥವಾ ಯೋಗ ಶಾಲೆ ಅಂತ ಹೇಳ್ಬೋದು, ಹಾಗಿರುತ್ತೆ, ಅಲ್ಲಿ ನೀವು ಹೇಳ್ಕೊಡ್ಬೋದಾ, ಅವಕಾಶ ಸಿಕ್ಕಿದ್ರೆ ಹೋಗ್ತೀರಾ ಅಂತ ಕೇಳಿದ್ರು. ಖಂಡಿತವಾಗ್ಲೂ ಹೋಗ್ತೇನೆ ಅಂಥೇಳಿ ಆ ಅವಕಾಶವನ್ನು ಸ್ವೀಕಾರ ಮಾಡಿ ಸಾಮಾನ್ಯ 2017-18ರಿಂದ 2020ರವರೆಗೆ ಸಿಂಗಾಪುರ ದೇಶದಲ್ಲಿ ಯೋಗ ಅಧ್ಯಾಪಕನಾಗಿ ಇದ್ದೆ. ಹೀಗೆ ಸಂಸ್ಕೃತ ಮತ್ತು ಜ್ಯೋತಿಷ್ಯ, ಅದೇ ರೀತಿಯಲ್ಲಿ ಯೋಗದಲ್ಲಿ ಹೆಚ್ಚಿನ ಅಧ್ಯಯನ ಮತ್ತು ಅಧ್ಯಾಪನವನ್ನು ಸಂಪಾದಿಸಲಿಕ್ಕೆ ಸಾಧ್ಯ ಆಯಿತು. ನಾನೊಂದು ಈ ಒಂದು ಸಣ್ಣ ಬಿಂದುವಾಗಿ ಪ್ರೇರಣೆಯಾಗುವುದಾದರೆ ಯಾಕೆ ಆಗಬಾರ್ದು ಅಂಥೇಳಿ ಈ ಒಂದು ಮಾಧ್ಯಮದ ಮೂಲಕ ನಿಮ್ಮನ್ನು ತಲುಪ್ತಾ ಇದ್ದೇನೆ. ಪ್ರಸ್ತುತ ಮೈಸೂರಿನಲ್ಲಿ ಆನ್ಲೈನ್ ಕ್ಲಾಸ್ಗಳನ್ನು ನಡೆಸ್ತಾ ಇದ್ದು, ಜೊತೆಗೆ ಯೋಗಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ PhDಯನ್ನು ಮಾಡ್ತಾ ಇದ್ದೇನೆ.
ಮುಂದಿನ ದಿನಗಳಲ್ಲಿ ಸಂಪರ್ಕವನ್ನು ಮಾಡಿ ನನ್ನಿಂದ ಏನಾದರೂ ಸಲಹೆ ಸೂಚನೆಗಳನ್ನು ಪಡೆದುಕೊಳ್ಳುವುದಿದ್ದಲ್ಲಿ ಪಡೆದುಕೊಳ್ಳಬಹುದು. ಅದೇ ರೀತಿಯಲ್ಲಿ ಯೋಗ ಎನ್ನುವಂಥದ್ದು ಅತ್ಯಂತ ಮಹತ್ವವಾಗಿರುವಂಥದ್ದು. ಮುಂದಿನ ಜನಾಂಗಕ್ಕೆ ಅಥವಾ ಮುಂದಿನ ಯುವ ಪೀಳಿಗೆಗೆ ಪ್ರೇರಣೆಯಾಗಲಿ, ಶಕ್ತಿಯಾಗಲಿ, ಆರೋಗ್ಯವನ್ನು ಎಲ್ಲರೂ ಪಡೆಯುವಂತಾಗಲಿ. ಸರ್ವೇ ಜನಾಃ ಸುಖಿನೋ ಭವಂತು.